Huyyaru Nagavenamma ನಮಸ್ಕಾರ. ಮೊಮ್ಮಗನ ಮನೆಗೆ ಬಂದಿದ್ದೀರಾ ಇಲ್ಲಿ ಬಸವನಗುಡಿಲಿ, ಭಾರಿ ಸಂತೋಷ. ನಿಮ್ಮ ಹತ್ರ ಒಂದು ಎರಡು ಮಾತಾಡ್ಕಂತ ನಮಗೆ ಆಸೆ. ಮೊದಲು ನಿಮ್ಮ ಪರಿಚಯ ಕೊಡಿ, ನೀವು ಯಾರಂತ ಜನರಿಗೆ ಗೊತ್ತಾಗಲಿ.
kundapura ಕನ್ನಡದಲ್ಲಿ ಮಾತಾಡ್ತೆ.
ಹೌದು, ನಿಮ್ಮ ಭಾಷೆಲೇ ಮಾತಾಡ್ಕ.
ನಾ ಹೇಳ, ನನ್ನ ಹೆಸರು ನಾಗವೇಣಿ ಅಮ್ಮ ಅಂತ.
ಹಾಂ ಹೇಳಿ.
ಅವು ನಮ್ಮ ತಂದೆ ಶಿರೂರು ಭಟ್ರು, ರಾಮ್ ಭಟ್ರು ಅಂತ ದೇವ್ರ ಪೂಜೆ ಮಾಡ್ಕೊಂಡಿದ್ರು.
ಹಾಂ ಹಾಂ
ಕಮಲಮ್ಮ ನನ್ನ ತಾಯಿ. ನಾನು ಶಾಲೆಗೆ ಹೋಗಿದ್ದು ಒಂದು ಎರಡು ವರ್ಷ ಅಷ್ಟೇ, ನನ್ನ ತಮ್ಮನ ಕರ್ಕೊಂಡು. ಮತ್ತು ವಿದ್ಯೆ ಇಲ್ಲ.
ನೀವು ಎಷ್ಟು ಜನ ಮಕ್ಕಳು?
ನಾವು ಐದು ಜನ ಮಕ್ಕಳು, ನಾನೇ ದೊಡ್ಡ ಮಗಳು. ಆಮೇಲೆ ನನ್ನ ಮ ಹದಿನಾಲ್ಕು ವರ್ಷಕ್ಕೆ ಮದುವೆ ಮಾಡಿಕೊಟ್ರು. ಗಂಡನ ಮನೆಗೆ ಬಂದೆ. ಅಲ್ಲಿವರೆಗೆ ನಾನು ಮನೆ ಹೊರಟು ಯಾರ ಮನೇಲೂ ಒಂದು ರಾತ್ರಿ ಉಳಿದಿಲ್ಲ. ಯಾರಿಗೂ ನಮ್ಮ ಅಮ್ಮನ ಪೈಕಿ ಯಾರ್ಯಾರೂ ಇಲ್ಲ, ಅಪ್ಪನ ಪೈಕಿಲೂ ಯಾರ್ಯಾರೂ ಇಲ್ಲ. ದಾಯಿಯವರು ಅವರಿಗೂ ನಮಗೂ ಆಣೆ ಭಾಷೆ, ಊಟ ಮಾಡೋದಿಲ್ಲ. ವಾಜ್ನೂರು ಭಟ್ರು ಬುಡ ನಮ್ಮದು. ಹೀಗೆ ಗಂಡನ ಮನೆಗೆ ಬಂದೆ. ಅಲ್ಲಿ ಹಾಗೆ ಬಡತನ ಅಂದರೆ ಬಡತನ. ನನ್ನ ಗಂಡನಿಗೆ ಆರೋಗ್ಯ ಸರಿ ಇರಲಿಲ್ಲ. ಸುಮಾರು ವರ್ಷ ಹೀಗೆ ಇತ್ತು. ಕಡೆ ನಮ್ಮ ಚಿಕ್ಕಪ್ಪ ಕರ್ಕೊಂಡು ಹೋಗಿ ಯಾವುದೋ ಒಂದು ಡಾಕ್ಟ್ರನ್ನ ಕೊಂಡು ಔಷಧಿ ಮಾಡಿ ಅವರು ಹುಷಾರಾದರು. ಹುಷಾರಾಗಿ ಆರು ವರ್ಷ ಬದುಕಿದರು.
ಯಾವ ಊರು ಗಂಡನ ಮನೆ?
ಗಂಡನ ಮನೆ ಹುಯ್ಯಾರು, ಹುಯ್ಯಾರು ಭಟ್ರು.
ಹುಯ್ಯಾರು. ಹ್ಞೂ ಹ್ಞೂ
ಅವರು ಪುರೋಹಿತ ಭಟ್ರೇ. ಪುರೋಹಿತಿ ಬಂದಿದ್ದರು, ಪುರೋಹಿತಿ ಕಳೆಯೋರೇ ಇಲ್ಲ.
ಅಯ್ಯೋ.
ಏನಿತ್ತು, ನವರಾತ್ರಿ ಪೂಜೆ ಮಾಡಿಸಿ ಎಂಟು ದಿವಸಕ್ಕೆ ಎಂಟಾಣೆ ಕೊಡ್ತಿದ್ರು. ಚಂಡಿಕಾ ಪಾರಾಯಣ ನವರಾತ್ರಿ ಪೂಜೆ ಎರಡು ಮಾಡಿಸಿದ್ರೆ ಉತ್ಪತ್ತಿ ಇಲ್ಲ. ಒಂದು ಮೂರು ಮುಡಿ ಗದ್ದೆ, ಅದಕ್ಕೆ ಆರು ತಿಂಗಳು ದೇವ್ರ ಪೂಜೆ ಮಾಡಬೇಕು. ಅದರಲ್ಲೇ ನಾವು ಜೀವನ ಮಾಡ್ಕೊಂಡಿದ್ದಿತ್ತು. ಅವರು ಹೋಗಿಬಿಟ್ರು. ನನಗೆ ಎರಡು ಮಕ್ಕಳು, ಮೂರು ಮಕ್ಕಳಾಗಿದ್ದು ಒಂದು ಹೋಯಿತು, ಎರಡು ಮಕ್ಕಳಿದ್ದರು. ಅತ್ತೆ ಇದ್ದರು ನನ್ನ ಜೊತೆಗೆ. ಆ ಬೇಸಾಯ ಮಾಡ್ಕೊಂಡೇ ನಮ್ಮ ಜೀವನ ಆಗಬೇಕು, ಮತ್ತು ಬೇರೆ ಏನೂ ಇಲ್ಲ. ತುಂಬಾ ಕಷ್ಟಪಟ್ಟು ಆವಾಗ ನಮ್ಮ ಅತ್ತೆ ಸಹ ಅತ್ತಿಗೆ ಮಗ ಒಬ್ಬರು ನಮ್ಮ ಮನೆಗೆ ಬಂದರು. ಅವ್ರಿಗೇನೋ ಮನೇಲಿ ತೊಂದರೆ ಇತ್ತು, ಅಣ್ಣ ತಮ್ಮನ ಜಗಳ. ನಮ್ಮ ಮನೆಗೆ ಬಂದಿದ್ದರು. ಅವ್ರು ನಮ್ಮ ಭಾವನ ಮಗಳೇ ಆಗಿದ್ದರು, ಅವ್ರ ಹೆಂಡತಿ. ಬಸ್ ಕಾಸು ಭಾವ ಅಲ್ಲ, ದೊಡ್ಡಪ್ಪನ ಮಕ್ಕಳು. ಅವರು ಅಡಿಕೆ ವ್ಯಾಪಾರ ಮಾಡ್ತಿದ್ರು. ಅಡಿಕೆ ಸೋಲಿದ್ದು ನಾನು ನನ್ನ ಮಕ್ಕಳನ್ನ ಶಾಲೆಗೆ ಕಳ್ಸೋಕೆ. ನಾಲ್ಕು ಆಣೆ ಒಂದು ಸಾವಿರ ಅಡಿಕೆ ಬಡಿದ್ರೆ ಗೋಟು ಅಡಿಕೆ ನಾಲ್ಕು ಆಣೆ ಕೊಡ್ತಿದ್ರು, ಅಷ್ಟೇ ಸಂಬಳ ಆವಾಗ. ಅದರಲ್ಲಿ ಎರಡು ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮಾಡಿಸಿದೆ ನಾನು. ಮತ್ತು ಅದರಲ್ಲಿ ಜೀವನ ಇದ್ದಿತ್ತು. ಅಷ್ಟೊತ್ತಿಗೆ ಅವ್ರ ಮಗ ಒಬ್ಬ ದಾವಣಗೆರೆಯಲ್ಲಿ ಹೋಟ್ಲ್ ಮ್ಯಾನೇಜರ್ ಆಗಿದ್ದ. ಅವನು ನಮ್ಮನೆಗೆ ಬಂದು ಇದ್ದು ನನ್ನ ಕಷ್ಟ ನೋಡಿ ಚಿಕ್ಕ ಮಕ್ಳಿಗೆ ಏನಾದ್ರು ಒಂದು ಹೆಲ್ಪ್ ಮಾಡಬೇಕು ಅಂತ ಎಸ್ ಎಸ್ ಸಿ ಆಯ್ತು ರೀ, ಮತ್ತು ನಾನು ಕರ್ಕೊಂಡೋಗಿ ಏನಾದ್ರು ವ್ಯವಸ್ಥೆ ಮಾಡ್ತೇನೆ ಅಂತ ಕರ್ಕೊಂಡು ಹೋದ. ಅವನು ಕರ್ಕೊಂಡು ಹೋಗಿ ಒಂದು ಅಂಗಡೀಲಿ ಕೆಲ್ಸಕ್ಕೆ ಹಾಕಿದ ನನ್ನ ಮಗನ. ಅಲ್ಲಿ ಓದೋಕೆ ಪುರ್ಸೊತ್ತಾಗಲ್ಲ. ಅವನು ಹಿಂದಿ ಯಾರು ಓದಬೇಕಂತ ಬುಕ್ಕೆಲ್ಲ ತಗೊಂಡು ಹೋಗಿದ್ದ, ಅದಾಗಲಿಲ್ಲ. ಕಡೆಗೆ ನಾನು ಅವ್ನು ಬೇರೆ ಕಡೆ ಎಲ್ಲಾರು ಕಳಿಸು, ಒಂದು ಗಂಟೆ ರಜೆ ಕೊಟ್ಟರು ಓದಿಕೊಂಡ್ಲಿ ಅಂದೆ. ಅದನ್ನು ಹೋಟ್ಲ್ ಸಾಹುಕಾರ ಆಂಧ್ರ ಇರೋಂಥ koteshwara ದವರು, ಅವರು ಅದನ್ನು ಕೇಳಿ, ಬೇಡ ನೀನು ಶಾ ಕಾಲೇಜಿಗೆ ಸೇರಿಸು, ನಮ್ಮ ಹೋಟ್ಲಾಗ ಊಟ ಮಾಡ್ಕೊಂಡಿರಲಿ ಅಂದರು. ಊಟ ಕಾಫಿ ಎಲ್ಲ ಅವ್ರ ಹೋಟ್ಲಲ್ಲಿ. ಕಾಲೇಜಿಗೆ ಸೇರಿಸಿದ ವಾಸುದೇವ ಆಚಾರ್ಯ ಅಂತ ಅವನು. ಕಡೆಗೆ ಅಲ್ಲಿ ಅವನಿಗೆ ಬಿ ಎಸ್ ಸಿ ಡಿಗ್ರಿ ಮಾಡಿದ. ಅಷ್ಟು ಮಾಡಿದ ಮೇಲೆ ಅವನ ತಮ್ಮ ಇಲ್ಲಿ ಶಾಲೆಗೆ ಹೋಗ್ತಿದ್ದ ಗೋಳಿ ಅಂಗಡಿ ಹೈಸ್ಕೂಲಿಗೆ. ಅಲ್ಲಿಂದ ಕಡೆಗೆ ಅವನು ಬರಲಿ ಅಂದ. ಇವನು ಕರ್ಕೊಂಡು ಹೋದರೆ ಅಲ್ಲೂ ಬೇ koteshwara ದವರು ಒಬ್ಬರು ಸುಬ್ರಾಯರು ಅಂತ ಇದ್ದರು. ಅವರು ನೀನು ಯಾರ ಮನೆಗೆ ವಾಸ ಕಂಡು ನೀನು ಇವನು ಮನೆ ಮನೆ ಕಳಿಸ್ಬೇಡ, ನಮ್ಮ ಮನೇಲೇ ಊಟ ಮಾಡ್ಕೊಂಡಿರಲಿ, ನಮ್ಮ ಹೋಟ್ಲು ಇಲ್ಲೇ ಇರಲಿ ಏ ಅಂದು ಹೇಳಿ ಅವ್ರ ಮನೇಲೇ ಹಾಕ್ಕೊಂಡ್ರು. ಅವನಿಗೆ ಓದಿದ. ಅದ್ರ ಮಧ್ಯೆ ಒಂದು ವರ್ಷ ಅವನಿಗೆ ಹುಷಾರಿಲ್ದಂಗೆ ಆಯ್ತು, ತುಂಬ ಕಷ್ಟಪಟ್ಟೆ. ದೇವರ ಅನು ಅನುಗ್ರಹದಿಂದ ಹುಷಾರಾದ. ಆಮೇಲೆ ಬಿ ಎಸ್ ಸಿ ಆಯಿತು, ನಾನು ಎಮ್ ಎಸ್ ಸಿ ಓದಲೇಬೇಕಂದ. ಕಡೆ ನನ್ನ ಮಗ ಮೈಸೂರಿಗೆ ಕರ್ಕೊಂಡೋಗಿ ಮಾನಸ ಗಂಗೋತ್ರಿ ಒಳಗೆ ಅವನಿಗೆ ಎಮ್ ಎಸ್ ಸಿ ಆಯಿತು. ಕಡೆಗೆ ಪ ಇದು ಇದು ಟೆಲಿಫೋನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಸಿಕ್ತು. ಭಗವಂತನ ದಯದಿಂದ ಅವನು ಈಗ ರಿಟೈರ್ಡ್ ಆಗಿದ್ದಾನೆ. ಅವನಿಗೊಬ್ಬ ಮಗ, ಮನೇಲಿ ಮಗನಿಗೆ ಮದುವೆ ಆಗಿತ್ತು. ಒಳ್ಳೆ ನೆಂಟರು ಸಿಕ್ಕಿದ್ರು ನಮಗೆ. ಈಗ ಈಗ ಇದ್ವಿ ಮನೆ ಬೆಂಗಳೂರಲ್ಲಿ ಸ್ವಂತ ಮನೆ ಮಾಡಿದ್ದ ಇದ್ದೀವಿ. ನನಗೆ ಆರೋಗ್ಯ ಸರಿ ಇಲ್ಲ ಈಗ, ವರ್ಷ ಆಯಿತು ಎಂಬತ್ತಾರು ಈಗ. ಇನ್ನೆಂತ ಹೇಳಬೇಕು?